ರೈತ ಬಂದವರೇ, ಇವರು ಮಲ್ಲಿಕಾರ್ಜುನ ಅಂತ ಹೇಳ್ಬಿಟ್ಟು ಮದರ್ಕಲ್ಲಲ್ಲಿದ್ದಾರೆ. ನಾನು ಜವಾರಿ ಮೇಲೆ, ಜವಾರಿ ಎಮ್ಮೆಗೆ ಈ ಕರು ಹುಟ್ಟಿಸಿದ್ವಿ. ಅಂದರೆ ನಾವು ಜವಾರಿ ಎಮ್ಮೆಗೆ, ಇವ್ರ ಮನೇಲಿ ಜವಾರಿ ಎಮ್ಮೆ ಇತ್ತು, ಅದಕ್ಕೆ ಕೃತಕ ಗರ್ಭಧಾರಣೆ ಮಾಡಿದ ನಂತರ ಈ ಕರು ಹುಟ್ಟಿದೆ. ಇದು ಕರು ದೊಡ್ಡದಾಗಿದೆ, 3 ವರ್ಷ ಆಗಿದೆ, ಈಗಾಗಲೇ ಕಟ್ಟಿದೆ. ಎಮ್ಮೆ ನೋಡಿ ಎಷ್ಟು ಚಂದ ಬಂದಿದೆ. ಮುರ್ರ ಹಾಕಿದ್ವಿ ನಾವು. ಹಣೆ ಚುಕ್ಕಿ ಇದೆ, ರಿಂಗ್ ಕೊಂಬು ಬರ್ತಾ ಇದೆ, ಆಮೇಲೆ ಮೈಕಟ್ಟು ಚೆನ್ನಾಗಿದೆ, ಬಾಲ ತುದಿಯಲ್ಲಿ ಕೂಡ ಬೆಳ್ಳಗಿದೆ. ಒಳ್ಳೆ ಮುರ್ರ. ಇದು ಹೆಂಗಿರುತ್ತಂದ್ರೆ ಜವಾರಿ ಮತ್ತು ಮುರ್ರಕ್ಕೆ ಕ್ರಾಸ್ ಮಾಡಿದಾಗ ಈ ಥರ ಎಮ್ಮೆ ಬರುತ್ತೆ. ಇಲ್ಲೆಲ್ಲ ಹೆಂಗಿದೆ ನೋಡಿ ಕೊಂಬು, ಈ ಥರ ಇರುತ್ತೆ. ಈ ತಳಿ ಈ ಥರ ಬಂದಾಗ ಇನ್ನೂ ದೊಡ್ಡದಾಗುತ್ತೆ. ಇದು ಇನ್ನೂ ಒಂದು ಸಲನೂ ಈದಿಲ್ಲ. ಈ ಪ್ರೆಗ್ನೆಂಟ್ ಚೆಕ್ ಮಾಡಿದ್ದೀನಿ, ಈಗ ಒಂದು 3ರಿಂದ 4 ತಿಂಗಳು ಕಟ್ಟಿದೆ. ಅದು ಆ್ಯಕ್ಚುಲಿ ಮಾಡಿದ್ದಾರೆ, 2 ಸಲ ಫೇಲ್ ಆಗಿದೆ ಅಂತ ಬೇರೆಯವ್ರು ಮಾಡಿದರು. ಕೋಣ ಇದೆಯೋ ಅಥವಾ ಇಂಜೆಕ್ಷನ್ ಆಗಿದೆಯೋ ನೋಡಬೇಕು. ಚೆನ್ನಾಗಿದೆ. ಇದೇ ಥರ ನೀವು ನಿಮ್ಮ ಮನೇಲಿ ಎಮ್ಮೆ ಇದ್ದರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಆಸ್ಪತ್ರೆ ಇದ್ದರೆ, ಅಥವಾ ನಮ್ಮ ಥರ ಯಾರಾದರೂ ಮಾಡೋದಿದ್ದರೆ ಕರೆಸಿ ಎದೆ ಇಂಜೆಕ್ಷನ್ ಹಾಕಿಸಿ, ಒಳ್ಳೆ ಕರು ಬರುತ್ತೆ, ಒಳ್ಳೆ ಹಾಲಿನ ತಳಿ ಇರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸೋಕ್ಕೆ ನಾನು ಬಯಸ್ತೇನೆ. Thank you.
ಚಲೋ.